ಸಂತು ಮತ್ತು ನರಸಿಂಹನ ಚಾಲೆಂಜ್ ಆಗಿ 2 ದಿನ ಕಳೆದ ಮೇಲೆ ಶಾಲೆಗೆ ಬಂದಳು ಕವನ. ಶಾಲೆಯ ಆವರಣದಲ್ಲಿ ತನ್ನ ಸ್ನೇಹಿತೆಯರ ಜೊತೆ ಕುಳಿತು ಮಾತಾಡೋದನ್ನು ನೋಡಿದ ಸಂತು ಅವಳಿರೋ ಹತ್ರ ಬರ್ತಾನೆ. ಬಂದವನೇ, ಕವನ, ನಿನ್ನ ಹತ್ರ ಏನೋ ಮಾತಾಡಬೇಕು, ಸ್ವಲ್ಪ ಈ ಕಡೆ ಬರ್ತೀಯಾ ಅಂತ ಕರೆದ. ಅವನ ಕಡೆ ತಿರುಗಿದ ಕವನ, ಏನು ಹೇಳಬೇಕು ಅದನ್ನಿಲ್ಲೇ ಹೇಳು ಅಂತ ಹೇಳಿದ್ಲು. ಕವನ, ನೀನಂದರೆ ನನಗೆ ಇಷ್ಟ, I really love you, ನಿನಗೆ ನಾನಂದರೆ ಇಷ್ಟನಾ ಅಂತ ಒಂದೇ ಉಸಿರಿನಲ್ಲಿ ಹೇಳಿ ಒಂದು ನಿಟ್ಟುಸಿರು ಬಿಟ್ಟ ಸಂತು. ಒಂದು ಕ್ಷಣ ಸುಮ್ಮನಾದ ಕವನ, ಇನ್ನೆಂದೂ ನನ್ನ ಜೊತೆ ಮಾತಾಡಬೇಡ ಅಂತ ಕೋಪದಿಂದ ಹೇಳಿ ಅಲ್ಲಿಂದ ಹೊರಟೋದ್ಲು. ಈ ತಿರಸ್ಕಾರವನ್ನು ಸಂತು ಅಷ್ಟೇನು ಸೀರಿಯಸ್ ಆಗಿ ತೊಗೊಂಡಿರಲಿಲ್ಲ. ಯಾಕಂದರೆ ನರಸಿಂಹ ಇನ್ನೂ ಅವಳಿಗೆ ಪ್ರಪೋಸ್ ಮಾಡಿರಲಿಲ್ಲ, ಹಾಗೆ ಕವನ ಅವನಿಷ್ಟ ಅಂತಲೂ ಹೇಳಿರಲಿಲ್ಲ. ಕೋಪದಿಂದನೇ ಕ್ಲಾಸ್ ರೂಮಿಗೆ ಬಂದ ಕವನಳಿಗೆ ಅಲ್ಲೇ ಡೆಸ್ಕಲ್ಲಿ ಕೂತು ಏನೋ ಓದ್ತಿದ್ದ ನರಸಿಂಹ ಕಂಡ. ಅವನನ್ನು ನೋಡಿ ಮತ್ತಷ್ಟು ಕೋಪದಿಂದ ಅವಳ ಜಾಗಕ್ಕೆ ಹೋಗಿ ಕೂತ್ಲು. ಅವಳು ಈ ಕಡೆ ನರಸಿಂಹನೂ ಮಾತಾಡಿಸ್ತಿರ್ಲಿಲ್ಲ, ಆ ಕಡೆ ಸಂತನೂ ಮಾತಾಡಿಸ್ತಿರ್ಲಿಲ್ಲ. ಇದನ್ನು ನೋಡಿದ ನರಸಿಂಹ ಶಿಲ್ಪನ ಕರೆದು ಕೇಳ್ತಾನೆ, ಶಿಲ್ಪ, ಕವನ ಯಾಕೆ ನನ್ನ ಜೊತೆ ಮಾತಾಡ್ತಿಲ್ಲ? ಅದಾ, ಮೊನ್ನೆ ನಡೆದಿದ್ದೆಲ್ಲ ಹೇಳಿದ್ದೀನಿ ಅವಳಿಗೆ, ಅದಕ್ಕೆ ಇರ್ಬೋದೇನೋ ಅಂತೇಳಿದ್ಲು ಶಿಲ್ಪ. ಹೌದಾ ಎಂದು ನರಸಿಂಹ ಬೇಜಾರಿಂದ ಸುಮ್ಮನಾದ. ಹೀಗೆ ಕೆಲವು ದಿನಗಳು ಕಳೆದ್ವು. ಸಂತು ಮಾತ್ರ ತನ್ನ ಹಳೆ ಚಾಳಿ ಬಿಡದೆ ಕವನ ಬಗ್ಗೆ ಬೇರೆ ಹುಡುಗರ ಹತ್ರ ಎಲ್ಲ ಅವಳು ನನ್ನನ್ನೇ ಪ್ರೀತಿಸ್ತಿದ್ದಾಳೆ, ಇಲ್ಲ ಅಂದರೆ ನರಸಿಂಹನ ಜೊತೆ ಯಾಕೆ ಮಾತು ಬಿಡ್ತಾ ಇದ್ಲು ಅಂತ ಹೇಳ್ಕೊಂಡು ಓಡಾಡ್ತಿದ್ದ. ಈ ವಿಷಯನ ನರಸಿಂಹನ ಬೇರೆ ಫ್ರೆಂಡ್ಸ್ ಅವನಿಗೆ ಬಂದು ಹೇಳ್ತಾರೆ. ಇವನ ಸ್ವಭಾವ ಮೊದಲೇ ಗೊತ್ತಲ್ವಾ, ಯಾರ ಮುಂದೆನೂ ತಲೆ ತಗ್ಗಿಸದ ಇವನು ಯಾವ ಪ್ರಯತ್ನನೂ ಇಲ್ಲದೆ ಸಂತುವಿನ ಮುಂದೆ ಸೋಲನ್ನು ಹೇಗೆ ಒಪ್ಕೊಳ್ತಾನೆ? ಹಾಗಾಗಿ ಶಿಲ್ಪಳನ್ನ ಕರೆದು ಹೀಗೆ ಹೇಳಿ ಕಳಿಸ್ತಾನೆ, ಶಿಲ್ಪ, ಕವನಾಗೆ ನಾನು ಅಂದರೆ ಇಷ್ಟನಾ ಅಂತ ಕೇಳಿ ಹೇಳು.
ಕವನಳನ್ನು ಕೇಳಿದ ಶಿಲ್ಪಾಗೆ ಕವನ ಹೇಳ್ತಾಳೆ, ಇದೆಲ್ಲ ನಂಗೆ ಆಗ್ಬರಲ್ಲ, ನಮ್ಮ ಮನೇಲಿ ಇಂಥದನ್ನೆಲ್ಲ ಒಪ್ಕೊಳ್ಳೋದು ಇಲ್ಲ, ನನಗೆ ಓದೋ ಆಸೆ ತುಂಬ ಇದೆ, ಇದೆಲ್ಲ ಮನೇಲಿ ಗೊತ್ತಾದರೆ ನನ್ನ ಸ್ಕೂಲಿಗೆ ಕಳಿಸಲ್ಲ ಅಷ್ಟೇ, ಅವನಿಗೆ ಹೇಳು ನಮ್ಮ ಮನೇಲಿ ಒಪ್ಕೊಳ್ಳೋದು ಇಲ್ಲ, ಫಸ್ಟ್ ಆಫ್ ಆಲ್ ನಂಗೆ ಇಷ್ಟನೂ ಇಲ್ಲ. ಹೇಳಿ ಹೊರಟೋದ್ಲು ಕವನ. ಈ ಮೂವರದ್ದು ಒಂದೇ ಬಸ್ಸಿನ ಪಯಣ. ಬೆಳಿಗ್ಗೆ ಕವನ ಊರಿಂದ ಮೊದಲು ಹೊರಡ್ತಿದ್ದ ಬಸ್ ಸಂಜೆ ನರಸಿಂಹನ ಊರನ್ನು ಮೊದಲು ದಾಟಿ ಹೋಗ್ತಿತ್ತು. ಪ್ರತಿದಿನ ಒಂದೇ ಬಸ್ಸಲ್ಲಿ ಓಡಾಡ್ತಿದ್ದ ಈ ಮೂವರು ಆ ದಿನ ಯಾವುದೋ ಕಾರಣಕ್ಕೆ ಶಿಲ್ಪಾ ಆ್ಯಂಡ್ ನರಸಿಂಹ ನಡೆದುಕೊಂಡು ಹೊರಟರು. ಹೋಗುವಾಗ ಕವನ ಹೇಳಿದ್ದ ಎಲ್ಲ ಮಾತನ್ನು ನರಸಿಂಹನಿಗೆ ಹೇಳಿದ್ಲು ಶಿಲ್ಪ. ಇದನ್ನು ಕೇಳಿದ ನರಸಿಂಹ, ಪರವಾಗಿಲ್ಲ ಬಿಡು ಶಿಲ್ಪ, ಚಾಲೆಂಜ್ ಹಾಕ್ಕೊಂಡಿದ್ವಿ ಅಂತ ಕೇಳಿದ್ದು, ನನಗೂ ಅವಳ ಮೇಲೆ ಯಾವ ಭಾವನೆಗಳು ಇಲ್ಲ, ಈಗ ನೀನು ಜೋರಾಗಿ ನಡಿ, ಇಲ್ಲ ಅಂದರೆ ಸ್ಕೂಲಿಗೆ ಟೈಮ್ ಆಗುತ್ತೆ ಅಂತ ಹೇಳ್ತಾ ಮಾತಾಡಿಕೊಂಡೆ ಶಾಲೆಗೆ ಹೋದರು. ಒಂದು ಶನಿವಾರದ ಮುಂಜಾನೆ ಶಾಲೆಯ ಸಮಯ. ಬಸ್ ಒಂದು ಗಂಟೆ ಮುಂಚಿತವಾಗಿಯೇ ಸ್ಕೂಲಿರೋ ಊರನ್ನು ಮುಟ್ಟಿತ್ತು. ಬೇಗ ಬಂದ ಶಿಲ್ಪ, ಕವನ ಆ್ಯಂಡ್ ನರಸಿಂಹ ತಮ್ಮ ತಮ್ಮ ಜಾಗದಲ್ಲಿ ಹೋಗಿ ಕುಳಿತುಕೊಂಡ್ರು. ನರಸಿಂಹ ಯಾವುದೋ ನೋಟ್ಸ್ ಬರೆಯೋದ್ರಲ್ಲಿ ಬ್ಯುಸಿ ಆದರೆ ಶಿಲ್ಪ ಮತ್ತು ಕವನ ಏನೋ ಮಾತಾಡೋದ್ರಲ್ಲಿ ಬ್ಯುಸಿ ಆದರು. ಅವ್ರ ಮಾತಿಂದ ಇವನು ನೋಟ್ಸ್ ಬರೆಯೋಕ್ಕೆ ಡಿಸ್ಟರ್ಬ್ ಆದರೂ ಕೂಡ ಅವ್ರಿಗೇನು ಹೇಳ್ದೆ ತನ್ನ ಪಾಡಿಗೆ ತಾನು ಬರೆಯೋದ್ರಲ್ಲಿ ನಿರತನಾಗಿದ್ದ. ಇತ್ತ ಕಡೆ ಮಾತು ನಿಲ್ಲಿಸಿ ಅಂಗಡಿಗೆ ಹೊರಟ ಕವನ ಏರು ಧ್ವನಿಯಲ್ಲಿ, ಶಿಲ್ಪ, ನಾನು ಅಂಗಡಿಗೆ ಹೋಗ್ತಿದ್ದೀನಿ, ನಿಂಗೂ ಏನಾದರೂ ತರಬೇಕೇನೆ ಅಂತ ಕೇಳಿದ್ಲು. ಇದ್ಯಾಕೋ ಬರೀ ಶಿಲ್ಪಾಳಿಗೆ ಕೇಳಿದಂತಿರಲಿಲ್ಲ. ಒಂದು ಕಡೆ ಶಿಲ್ಪನಿಂದನೂ ಉತ್ತರ ಬರಲಿಲ್ಲ, ಇನ್ನೊಂದು ಕಡೆ ಇದನ್ನು ಕೇಳಿಸ್ಕೊಂಡ್ರು ಕೇಳಿಲ್ಲದಂತಿದ್ದ ನರಸಿಂಹ ಏನೂ ಮಾತಾಡಲಿಲ್ಲ. ಕವನ ತನ್ನ ಪಾಡಿಗೆ ತಾನು ಅಂಗಡಿಗೆ ಹೋಗಿ ಬಂದ್ಲು. ಹೆಣ್ಮಕ್ಳು ಸೈಕಾಲಜಿ 99% ಹೀಗೆ ವರ್ಕ್ ಆಗುತ್ತೆ ಅನಿಸುತ್ತೆ. ಅವ್ರ ಹಿಂದೆ ಬಿದ್ದು ಕಾಡಿದಷ್ಟು ಆ ಹುಡ್ಗನ ಇಗ್ನೋರ್ ಮಾಡ್ತಾರೆ. ಅದೇ ಅವ್ರಿಗೆ ತೊಂದರೆ ಯಾಕೆ ನಮ್ಮಿಂದ ಅಂತ ಹುಡುಗ ಏನಾದರೂ ದೂರ ಉಳಿದ್ರೆ ಅವನನ್ನು ಮಾತಾಡಿಸೋಕೆ ಕಾರಣಗಳನ್ನು ಹುಡುಕ್ತಾರೆ. ಹಾಗಂತ ಇದು ಪ್ರೀತಿಯ ಮುನ್ಸೂಚನೆ ಅಂತ ಅಲ್ಲ, ಅವನ ಜೊತೆ ಆಡೋ ಮಾತುಗಳು ಅವಳಿಗೆ ಖುಷಿ ಕೊಡ್ಬೋದು, ಅಥವಾ ಪ್ರೀತಿ ಇಲ್ಲ ಅಂದ್ರೇನು ಸ್ನೇಹನ ಉಳಿಸ್ಕೊಳ್ಳೋ ಪ್ರಯತ್ನವೂ ಇರ್ಬೋದು.
ಇದಕ್ಕೆ ಇಂಗ್ಲೀಷ್ನಲ್ಲಿ ಆ್ಯಟಿಟ್ಯೂಡ್ ಅನ್ಬೋದೇನೋ ಗೊತ್ತಿಲ್ಲ, ಆದರೆ ನಮ್ಮ ಕನ್ನಡದಲ್ಲಿ ಹೋದರೆ ಸಹಿಸಲಾರೆ, ಉಳಿದರೆ ಸಮ್ಮತಿಸಲಾರೆ ಎಂಬಂತೆ ಅಂಗಡಿಯಿಂದ ಬಂದವಳೆ ನರಸಿಂಹನ ನೋಟ್ಸ್ ಮೇಲೆ ಸಾಜನ್ ಅಡಿಕೆ ಚೀಟಿ ಇಟ್ಟು ಅವಳ ಜಾಗಕ್ಕೆ ಹೋಗಿ ಕೂತ್ಕೋತಾಳೆ. ಇದನ್ನು ನೋಡಿದ ನರಸಿಂಹ, ಶಿಲ್ಪ, ಇದನ್ನು ನಾನು ತಿನ್ನಲ್ಲ, ವಾಪಸ್ ತಗೊಳ್ಳೋಕೆ ಹೇಳು ಎಂದ. ಶಿಲ್ಪ, ಇದನ್ನು ನೀನು ತಿಂತೀಯ ಅಂತ ಗೊತ್ತು, ಹಾಗೆ ಇದು ನಿನಗಿಷ್ಟ ಅಂತನೂ ಗೊತ್ತು, ಪರವಾಗಿಲ್ಲ ತಿನ್ನು ಶಿಲ್ಪ ಅಂತ ಕವನ ಹೇಳುವಾಗಲೇ ಬೇರೆ ಹುಡುಗರ ಗುಂಪೊಂದು ಕ್ಲಾಸ್ ರೂಮಿಗೆ ಎಂಟ್ರಿ ಆಗುತ್ತೆ. ಹೀಗಾಗಿ ಇವರ ಸ್ವಾರಸ್ಯಕರ ಮಾತುಕತೆ ಅಲ್ಲಿಗೆ ಮೊಟಕುಗೊಂಡ್ತು. ಆದರೆ ಕವನಳ ಪ್ರಕಾರ ಸ್ನೇಹಪೂರ್ವಕವಾಗಿ Sajan notes, books, geometry box ಇನ್ನೂ ಹಲವು ವಸ್ತುಗಳ ವಿನಿಮಯ ಮಾತುಕತೆ ಇಲ್ಲದೆ ಮುಂದುವರೆದಿತ್ತು. ಹೀಗೆ ಕೆಲವು ವಾರಗಳು ಕಳೆದೋದವು. ಒಂದಿನ ಸ್ಕೂಲಿಗೆ ಬರ್ತಿದ್ದ ಬಸ್ಸಲ್ಲಿ ಕವನ ಕೂತಿದ್ದ ಪಕ್ಕದ ಸೀಟು ಖಾಲಿ ಇತ್ತು. ಮುಂದಿನ ಊರಲ್ಲಿ ಬಸ್ ಹತ್ತಿದ ಶಿಲ್ಪಾ ಅಂಡ್ ನರಸಿಂಹನನ್ನು ನೋಡಿದ ಕವನ, ಶಿಲ್ಪಾ ಬಾ ಇಲ್ಲೇ ಕೂತ್ಕೋ, ಸೀಟ್ ಖಾಲಿ ಇದೆ ಅಂತ ತುಸು ಜೋರಾಗೆ ಕರೆದ್ಲು. ಅವಳ ಧ್ವನಿ ಶಿಲ್ಪನ ಕರೆದಿದ್ದ ಅಥವಾ ಅವಳ ಪಕ್ಕದಲ್ಲಿದ್ದ ನರಸಿಂಹನಿಗೆ ಕೇಳಲಿ ಅಂತ ಹೇಳಿದ್ದ ಅನ್ನೋ ರೀತಿ ಇತ್ತು. ಹಾಗಾದರೆ ಆ ಖಾಲಿ ಸೀಟಲ್ಲಿ ಕೂತ್ಕೊಳ್ಳೋರ್ಯಾರು? ತಿಳಿಯೋಣ ಮುಂದಿನ ಸಂಚಿಕೆಯಲ್ಲಿ. ತಿಳ್ಕೊಳ್ಳೋ ಆಸೆ ನಿಮ್ಮಲ್ಲಿದ್ದರೆ ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡೋದನ್ನು ಮಾತ್ರ ಮರಿಬೇಡಿ.